ಮೀರಿದ 25 ಲೀಲೆಯೋಳು ಮೆರೆದವ ನೀನೆ. ಕರ್ಮ ಹರ ಎಂಬೋ ಶಿವನೇ ಸೂಳಿ ಮಿಂಡ ನಾರಿ ಕುಚದಿಂದ ಉದಿಸಿ ಮಾರ ಮನ್ಮಥನ ಜಯಿಸಿ ಸಿಂಧು ಬಲ್ಲಾಳಗ ಮುಕ್ತಿ ಕರುಣಿಸಿದವನೇ. ಮುಗುಳ ಕೋರ್ದ ಎಲ್ಲ ಲಿಂಗ ಲಕ್ಷಣ ಸಿದ್ಧಲಿಂಗ ಸಿದ್ಧಾರೂಢ ಮಠದ ಆಳಿನ ಆಳು. ಮಡಿವಾಳ ನಾಗಲಿಂಗ ಕೃಷ್ಣಪ್ಪರ ಕೈಗೊಂಬಿ ನೀನೆ, ಶಿಶುನಾಳ ಶರೀಫನ ಕಾಮಧೇನು ಕಲ್ಪವೃಕ್ಷನೇ. ಅರಳಗುಂಡಗಿ ಮಹಾತ್ಮರಿಗೆ ಮರುಳಾರಾಧ್ಯ ಯೋಗಿಯಾಗಿ ಮುಳುಗಿ ಮೂಡುವರಿಗೆ ಕೀರ್ತಿ ಕೊಟ್ಟೇದೆ ಶಿವನೇ. ಏನ್ ಹೇಳ್ತಾರೆ ಇಲ್ಲಿ ಕವಿಗಳು?
ಏನ್ ಹೇಳ್ತಾರೆ?
ಅರಳಗುಂಡಿಗೆ ಮಹಾತ್ಮರಿಗೆ ಮರುಳರಾಧ್ಯ ಯೋಗಿ ಆಗಿ ಮುಳುಗು ಮುಡುಗಿ ಮೂಡುವರಿಗೆ ಕೀರ್ತಿ ಕೊಟ್ಟಿದಿ ಶಿವನೇ ಅಂತ ಹೇಳ್ತಾರ ಅವರು.
ಹೌದು. ಹೌದಪ್ಪ.
ಈ ಸಂತ ಶಿಶುನಾಳ ಶರೀಫರು ಒಂದು ದಿವಸ ಏನು ಮಾಡಿದ್ರು ತಮ್ಮ?
ಏನ್ ಮಾಡಿದ್ರು?
ಸಾಲಿ ಶಿಕ್ಷಣ ಕಲಿಸ್ಲಾಕ ಹೋಗ್ತಿದ್ರಿ ಅವರು. ಶಿಕ್ಷಣ ಕಲಿಸುವಂತ ಟೈಮದೊಳಗ ಇವ್ರ ಹೆಣ್ಮಕ್ಳು ಬಹಳ ಶ್ರೇಷ್ಠ ತಿಳ್ಕೊಂಡು ಬಹಳ ಹೇಳಕತ್ತಾಳ ಹೆಣ್ಮಕ್ಳು ನಿನ್ನೆ ಹಿಡಿದು. ಆ ಶಿಕ್ಷಣ ಕಲಿಸುವಂತ ಟೈಮ್ದೊಳಗೆ ಇವ ಸಾಲಿಗೆ ಹೊಂಟಿದ್ದ. ನಡಬರ್ಕ ಇಕ್ಕಿನಂತ ಒಬ್ಬ ಗಂಟು ಬಿದ್ದಳು ದಾರ್ಯಾಗ.
ಹೌದು.
ಯಾರಿಗೆ ಸಂತ ಶಿಶುನಾಳ ಶರೀಫಿನ ಮ್ಯಾಗ ಮನಸ್ಸು ಮಾಡಿದ್ಲು. ಅವ್ರಿಗೆ ಮನಸ್ಸು ಮಾಡಿ ಯೌವನ ತುಂಬಿತ್ತು. ಯಾರಿಗೆ? ಸಂತ ಶಿಶುನಾಳ ಶರೀಫ್ಗ. ವಯಸ್ಸು 20-25 ನಡೆದಿದ್ದು. ಬಹಳ ಚಲೋ ಇದ್ದ ಯಾರು? ಸಂತ ಶಿಶುನಾಳ ಶರೀಫ. ಚೂಟದ್ರ ರಗತ್ ಬರ್ಬೇಕು ಆ ಶಿಶುನಾಳ ಶರೀಫ್ಗ.
ಹೌದು.
ಬಂಗಾರ ಕಣಿ ಹಂಗ ಕಾಣ್ತಿದ್ದ ಶಿಶುನಾಳ ಶರೀಫ. ಈ ಹೆಣ್ಣುಮಗಳು ಯಾರ ಮ್ಯಾಗ? ಶಿಶುನಾಳ ಶರೀಫಿನ ಮ್ಯಾಗ ಮನಸ್ಸು ಮಾಡಿದ್ಲು. ಮನಸ್ಸು ಮಾಡಿ ಆಕಿ ಏನ್ ಮಾಡಿದ್ಲು? ಅವ ದಿನ ಹೋಗು ಬರುವಂತ ದಾರಿ ಒಳಗ ಕಾಯ್ಲಾಕತ್ತಲು. ಕಾಯುವಂತ ಟೈಮ್ ಒಳಗ ಹೊಳ್ಳಿ ಸಾಲಿ ಮುಗಿಸ್ಕೊಂಡು ಸಂತ ಶಿಶುನಾಳ ಶರೀಫ್ ಹೊಂಟಿದ್ದ ದಾರ್ಯಾಗ ಈಕಿ ಬಂದು ನಡಬರಕ್ ತಡದಳು. ತಡೆದ ಕೂಡಲೇ ಅವಾಗ ಇವ ಶಿಶುನಾಳ ಶರೀಫ್ ಏನಂದ?
ಏನಂತಾನ್ರಿ?
ಯಾಕವ, ಏನಾಗ್ಯದ ನಿನಗ? ಎದ್ರ ಸಂಬಂಧ ನನಗ ಮಾತ್ರ ಇಲ್ಲಿ ದಾರಿ ತಡಿಲಾಕತ್ತಿದೆ ಅಂದ. ಅವಾಗ ಹೇಳ್ತಾಳೆ ಹೆಣ್ಮಗಳು, ನಾನು ನಿನ್ನ ಮ್ಯಾಗ ಮನಸ್ಸು ಮಾಡೀನಿ, ನಿನಗೆ ಮಾತ್ರ ಮದುವೆ ಮಾಡ್ಕೋಬೇಕಂತ ಮಾಡೀನಿ.
ಏನ್ ಹೇಳ್ತಾಳ್ರಿ? ಹೌದು.
ಅಂದಾಗ ಏನ್ ಹೇಳ್ತಾನ ಶರೀಫ? ನನಗ ಲಗ್ನ ಮಾಡ್ಕೊಂಡು ನೀ ಏನ್ ಮಾಡಾಕಿದಿ ಅಂತ ಕೇಳ್ದ. ನಿನ್ನನ್ನು ಲಗ್ನ ಮಾಡಿಕೊಂಡು ನಿನಗೆ ಕೂಡಿಕೊಂಡು ನಿನ್ನಂತದೇ ಮಗ ಹಡಿಬೇಕಂತ ಮಾಡೀನಿ. ಅವಾಗ ಶರೀಫ್ ಹೇಳ್ದ, ನನಗೆಲ್ಲ ಲಗ್ನ ಮಾಡ್ಕೋತಿದ್ ಖರೆ ಅದ, ನನ್ನಂತ ಮಗ ಹುಟ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಿದ್ನಿ ಅಂದ ಅವ.
ಏನ್ ಹೇಳ್ತಾನ್ರಿ?
ಅವಾಗ ಏನ್ ಹೇಳ್ತಾಳಕಿ?
ಏನ್ ಹೇಳ್ತಾಳ್ರಿ?
ಬೇಕಾದಂತ ಹುಟ್ಟಲಕ್ಕ, ಹುಚ್ಚಾಕ ಹುಡ್ಕಲಕ್ಕ, ಹುಡುಕ್ಯಾಕ ಹುಟ್ಟಲಕ್ಕ, ಖರೆ ನೀನ್ ಕೂಡ ಕೂಡ್ಕೊಂಡು ಒಂದ್ ಮಗ ಹಡಿಬೇಕಂತ ಮಾಡಿ ನಂದ. ಅವಾಗ ಹೇಳ್ದ ಹುಚ್ಚವ, ನೀನ್ ತಲಿ ಖರಾಬ್ ಆಗ್ಯದ, ಎಲ್ಲರ ಚಲೋ ಮನಿತನ ನೋಡಿ ಕೊಟ್ರಂದ್ರ ಮಾಡ್ಕೊಂತೀನು. ಸುಮ್ ಸುಮ್ಮನೆ ನನ್ನ ಕೂಡ ಬೇನ್ ಹತ್ತೀನಿ, ಏನು ಪಡ್ಕೊಳಕಿದಿ? ನನಗ್ ಬೇನ್ ಹತ್ತಬೇಡ, ನನ್ನಂತ ಮಗ ನಿನಗೆ ಹುಟ್ಟಂಗಿಲ್ಲ, ನಾನೇ ನಿನ್ನ ಮಗ ಅತ್ತೆ ತಿಳ್ಕೊ, ನನಗ್ ಮಗ ಅತ್ತೆ ಸ್ವೀಕಾರ ಮಾಡ್ಕೋ. ಅಂತ ಭಾವನಾ ನಿನ್ನ ಬಳಿ ಯಾಕೆ ಬಂದದ ಅಂತ ಕೇಳ್ಯಾನವ. ಇವ್ರು ಹೇಳಕತ್ತಾರ, ನಮ್ಮ ಹೆಣ್ಮಕ್ಳಿಗೆ ತೊಂದ್ರೆ, ನಿಮ್ದೆಲ್ಲ ಬಾಳ್ವೆ ಚಂದ ಅಂತ ಇವ್ರು ಹೇಳಕತ್ತಾರ. ಮಾಯಿಗೆ ಮಚ್ಚಿಲೆ ಹೊಡೆದು ಹೋದವ್ರು ಜಗತ್ತದೊಳಗೆ ಬಹಳ ಮಂದಿ ಅದಾರ. ಅಂತ ಶರಣರೆಲ್ಲ ಇವ್ರಿಗೆ ಭೇಟಿ ಆಗಿಲ್ಲ. ಇದೇ ನಮ್ಮ ಖಾಜೆ ಬಂದೆ ನಮಾಜ ಏನ್ ಮಾಡ್ದ?
ಏನ್ ಮಾಡ್ತಾನ್ರಿ?
12 ಮೂರ್ಲೆ 36 ವರ್ಷ ದುಡ್ದ ಚಿರಾಕದ ನಸರುದ್ದೀನ್ ಗುರುಗಳ ಬಲ್ಲಿ. ಬರೇ ಉಪದೇಶ ತಗೋಬೇಕಾದ್ರ. ಮತ್ 36 ವರ್ಷ ಬರೇ ಗುರುವಿನ ಬಲ್ಯಕ್ಕೆ ಹೋಗ್ಯಾವ. ಮತ್ ಇವ್ರ ಹೆಣ್ಮಕ್ಳ ಸನಿಯಕ್ಕೆ ಯಾವಾಗ ಹೋಗ್ಯಾರ ಅವರು? ಇವರಿಗೆ ಅವರಿಗೆ ಬಹಳ ದೂರದ್ರಿ ಅಂತರದ. ಅದಕ್ಕೆ ಇವ್ರು ಸುಮ್ ಬಡ್ದಾಡಕತ್ತಾರ, ನಮ್ಮ ಹೆಣ್ಣ, ನನ್ನ ಹೆಣ್ಣ.
ಕೈಯಾಗ್ಯದ್ರಿ ಸಂಸಾರ ಅಂಬದು, ಮಾಯಾ ಅಂಬದು ಕೈಯಾಗ್ಯದ ಬಟನ್ ಇದ್ದಪ್ಲೆ.
ಹಾ, ಹಾ.
ನಮಗ ಬೇಕಾಗಿತ್ತಂದ್ರ ಬಟನ್ ಹೊಡೆದ್ರೆ ಬೆಳಕ.
ಹೌದು.
ಬಟನ್ ಮಾಡ್ದೆ ಅಂದ್ರೆ ಕತ್ತಲ.
ಅಟ್ಟೆ ಅದ.
ನಂಬಲ್ಲಿ ಅದ ಎಲ್ಲ ಮಾಡೋದು.
ಹಾ, ಹಾ, ಹಾ.
ಇವ್ರ ಬಲ್ಲಿ ಇಲ್ಲ.
ಹೌದು, ಹೌದು.
ಗಂಡಸನ ಬಲ್ಲಿ ಅವು ಎಲ್ಲ.
ಹೌದು, ಹೌದು.
ಹ್ಯಾಂಗ ಇಡ್ತಿ ಹ್ಯಾಂಗ ಇರ್ತದ.
ಅದಕ್ಕ ನಿನ್ನ ಕೈಲೇ ಏನಾರ ಸ್ವತಃ ಆಗ್ಬೇಕಾದ್ರ ತಂಗಿ ನೀಗಂಗಿಲ್ಲ.
ನೀಗಂಗಿಲ್ಲ, ನೀಗಿಲ್ಲ.
ಇದು ಕತ್ತಲ ಕೋಲ್ಯಾಗ ಸುಮ್ಮ ಇರ್ತಿತ್ತ ಅಲ್ಲಿ ತವ್ರ ಮನ್ಯಾಗ.
ಹೌದಪ್ಪ.
ಇದಕ್ ತಗೊಂಡು ಬಂದವ ಯಾವ?
ನಮ್ಮಪ್ಪ.
ತಗೊಂಡು ಬಂದ್ ಜಗತ್ತೆ ತೋರ್ಸದವ ಯಾವ?
ನಮ್ಮಪ್ಪ.
ಹಾ, ಇದು ಅಲ್ಲೇ ಕತ್ತಲ ಕೋಲ್ಯಾಗೆ ಉಳಿತಿತ್ತು ತವ್ರ ಮನ್ಯಾಗೆ.
ಹೌದಪ್ಪ.
ನಾನೇ ಹಡ್ದಿನಿ, ನಾನೇ ಹಡ್ದಿನಿ, ನಾನೇ ಹಡ್ದಿನಿ ಅಂತ ನೀನು ಬ್ರಹ್ಮ ತಗೊಂಡದ ಖರೆ.
ಹೌದು.
ತವ್ರ ಮನ್ಯಾಗ ಬರುವ ಹೊತ್ನ್ಯಾಗ ಗಂಡನ ಮನೆಗೆ ಬರಾಗ ಒಂದ್ ಎರಡು ಮೂರ್ ನಾಲ್ಕು ಹೊತ್ಕೊಂಡು ಬಾ ನೋಡಮ್ಮು.
ಏ, ನೀವ್ ಹೆಂಗ್ ಇಟ್ಕೋತೀರಿ ಅವು ಆ ಕಡೆ ತಗೊಂಡ್ ಬಂದ್ರ?
ಬರ್ತದ?
ಏ, ಬರಂಗಿಲ್ರಿ.
ಮುಕುಳಿ ಮ್ಯಾಗ ಒದಕಿರ ಹಚ್ಬಿಡ್ತಾನ ಮನೆಗೆ ಅವ. ಅದಕ್ಕೆ ತಂಗಿ, ಇಲ್ಲಿ ನಮ್ಮ ಅಪ್ಪನ ಬಳಿ ಬಂದ ಬಳಕ ನೀನು ಎಲ್ಲ ಮಕ್ಕಳು ಕಂಡಿ, ತಾಯಿನೂ ಆದಿ, ಏನು ಆಯಿನೂ ಆದಿ, ಏನೇನೋ ಆಗಿದಿ.
ಹೌದು.
ಇಲ್ಲಿ ನಮ್ಮ ಅಪ್ಪನ ಬಳಿ ಬಂದ ಬಳಕ ನಿನಗೆಲ್ಲ ಸೊಸಿನೂ ಆಗಿದಿ.
ಎಲ್ಲ ಆಗಿದೆ, ಆಗ್ಲಕ್ ಬಂದದ.
ಏನ್ ಬೇಕಾದೆಲ್ಲ ಆಗ್ಲಕ್ ಬಂದದ.
ಹೌದು.
ಖರೆ, ಅಲ್ಲಿ ಒಂಟಿದ್ದಾಗ ಈಕಿಗೆ ಏನ್ರ ಆಗ್ಲಕ್ ಬಂದದೇನು?
ಏನ್ ಆಗ್ಲಕ್ ಬಂದಿಲ್ಲ.
ಇವನಿಗೆ ಏನಂದಾರ ಹುಟ್ಟುತ್ತಲೇನೆ?
ಏನಂದಾರ?
ತನ್ನ ಬಾಯಿಲೇನೆ ಹೇಳ್ಯಾಳ, ಹುಟ್ಟಿದ ಕೂಡಲೇ ಯವ್ವ ತೇಟ ಅವ್ರ ಅಪ್ಪನ ಬಾಯನ್ನ ಉಚ್ಕೊಂಡು ಬಿದ್ದಂಗೆ ಅದ ಗಂಡ ಅಂದಾಳ.
ಹೌದು.
ಹುಟ್ಟದಾಗನು ಗಂಡೆ ಅದಾನ ಇವ.
ಹೌದು.
ಮುಂದೆ ಲಗ್ನದಾಗನು ಗಂಡೆ ಅದಾನ.
ಹೌದಪ್ಪ.
ಯಾರ ಗಂಡ ಇವ ಅಂದ ಕೂಡಲೇ ಯಾರ ಗಂಡ ಅಂದಾರ? ಏ, ಇವ ರಾಣವನ ಗಂಡ ಅಂದಾರ.
ಹೌದು, ಅಂದಾರ.
ಅಲ್ಲಿನೂ ಗಂಡೆ ಅದಾನಲ್ಲ ಮದುವೆ ಆಗೋ ಹೊತ್ನ್ಯಾಗನು.
ಅಂದಾರ.
ಮುಂದೆ ಇವ ಸ್ಮಶಾನ ಭೂಮಿಗೆ ಹೋಗುವ ಹೊತ್ನ್ಯಾಗ ಯಾರು ಸತ್ತಾರೋ? ಆ ರಾಣವನ ಗಂಡ ಸತ್ತಾನ.
ಹೌದು.
ಹೋಗಾಗನು ಗಂಡೆ ಅದಾನ, ನಡಬರ್ಕನು ಗಂಡೆ ಅದಾನ, ತಳದಾಗನು ಗಂಡೆ ಅದಾನ.
ಹೆಣ್ಣೆ ಯಾವಾಗ ಆಗಿಲ್ಲವ.
ಇದು ತಳದಾಗ ಬರೇ ಹೆಣ್ಣದ. ಮುಂದೆ ಲಗ್ನ ಆಗೋ ಟೈಮ್ದಾಗ ಏನಾಗ್ಯದ?
ಹೆಂಡತಿ.
ಅವಾಗ ಹೆಂಡತಿ ಅಂದಾರ ಈಕಿಗೆ.
ಹೌದಪ್ಪ.
ಯಾವಾಗ ಅಂದಾರ?
ಮತ್ ಮುಪ್ಪಿನ ಕಾಲಕ್ಕೆ ಏನಂದಾರ್ರಿ?
ಮುಪ್ಪಿನ ಕಾಲಕ್ಕೆ ಹೆಣ ಅಂದಾರ.
ಯಾರಿಗೆ?
ಮುದುಕಿ ಹೆಣ.
ಹೆಣ ಅಂದಾರ ಇದಕ್ಕ. ಅದಕ್ಕೆ ನೀ ಹೆಂಡತಿ ಒಮ್ಮೆ ಒಮ್ಮೆ ಆಟೋಮೆಟಿಕ್ ಬಂದು ನನಗೆ ಹೆಂಡತಿ ಆಗಿಲ್ಲ ನೀನು. ಹೆಂಡತಿ ಆಗ್ಬೇಕಾದ್ರೆ ತಂಗಿ ಅದು ಬಹಳ ದೂರದ. ಅವೆಲ್ಲ ನಮ್ಮ ಅಪ್ಪನ ಚಾರ್ಜ್ಗಳು ಕೊಡ್ಬೇಕು ನಿನಗ. ಚಾರ್ಜ ಕೊಟ್ಟಿಕ್ಕಿನ ಮೈ ಮ್ಯಾಗ ಹಾಕಿ ಮತ್ತೆ ಅಲ್ಲಿ ಲಗ್ನ ಟೈಮ್ದಾಗ ಏನದ ಆ ಮಹಾರಾಜರ ಕುರ್ಚಿ ಮ್ಯಾಗ ಕುಂದ್ರಿಸ್ಬೇಕು ಈಕಿ ಮಗಳಿಗೆ. ನೋಡ್ರಿ, ಇದ್ರ ಮನ್ಯಾಗ ಹೋದ್ರ ಅಲ್ಲಿ ಉಳ್ಳಾಕ ಕುಳ್ ಸಿಗಂಗಿಲ್ಲ ಮನ್ಯಾಗ. ಇಲ್ಲಿ ಲಗ್ನ ಆಗೋ ಟೈಮ್ದಾಗ ಮಹಾರಾಜರ ಕುರ್ಚಿ ಮ್ಯಾಗ ಕುಂದಿರ್ತಾಳ. ಎಷ್ಟೆಲ್ಲ ಸಾಹಿತ್ಯಗಳು ಕೂಡಿಸಿದಾಗ ನೀ ಹೆಂಡತಿ. ಅಲ್ಲಿದಿಲ್ಲ ಇಲ್ಲಿದಪ್ಪ ಅಂತಂದ್ರ ಇದು ಹೊತ್ಕೊಂಡು ಹೋಗುವಂತ ಹೆಣ, ಖಾಲಿ ಹೆಣ ಅದಿದು. ನನ್ನ ಗುಡಕ್ ಕೊಡುದಾಗ ಮತ್ತ ತಂಗಿ ನೀ ಎಲ್ಲ ಏನ್ ಐಶ್ವರ್ಯ ಸಿಗ್ಬೇಕಾದ್ರೂ.
ಓಯ್, ಬಂದ್ ಮಾಡಲ್ಲ ಗಾಡಿ, ಗಾಡಿ ಬಂದ್ ಮಾಡಿ ಗಿಡ್ರಿಲ್ಲ, ಗಾಡಿ ಬಂದ್ ಮಾಡಲ್ಲ ಸೌಂಡ್.
ಲಿಂಗ ಏ ಸಿದ್ಧಾರೂಢ ಮಠದ ಆಳಿನ ಆಳು ಆದವನೇ ಮಡಿವಾಳ ನಾಗಲಿಂಗ ಕೃಷ್ಣಪ್ಪರ ಕೈಗೊಂಬಿ ನೀನೇ ಶಿಶುನಾಳ ಶರೀಫನ ಕಾಮಧೇನು ಕಲ್ಪ ಅರಳಗುಂಡಿಗೆ ಮಹಾತ್ಮರಿಗೆ ಮರುಳ ರಾಜ್ಯ ಯೋಗಿಯಾಗಿ ಮುಳುಗಿ ಮೂಡುವರಿಗೆ ಕೀರ್ತಿ ಕೊಟ್ಟಿದೆ ಶಿವನೇ. ಹರಳಯ್ಯ ಕಕ್ಕಯ್ಯರ ಆಳಿನ ಆಳಾಗಿ ಆಳಾಗಿ ದುಡಾರೆಯ ಮಡಿವಾಳ ಮಾಚಯ್ಯರ ಮೇಲೆ ಮುತ್ತಿನ ಅಂದಿಂದಿಗೆ 10 11 ಅವತಾರ ತಾಳಿ ಅವತಾರ ತಾಳಿ 11ನೇ ರುದ್ರ ರಾಮ ಸೀತಾಗ ಸಾಯಕ ಕವಿ ಜಾಗ ಅಂದೆವಾಡಿ ಬಂದು ಅಲ್ಲಿ ನೆಲಸಿ ಅಲ್ಲಿ ನೆಲಸೇರೆಯ ನಿನ್ನ ಹಡೌಕ ಬುದ್ಧಿ ಕಲಸೀರಿ ಬುದ್ಧಿನ ಕಲಸೀರೆ. ಅಕ್ಕಲಕೋಟೆ ತಾಲೂಕದಾಗ ಸೌಖ್ಯ ಭೀಮಾಗಡಿಯ ಮ್ಯಾಗ ಮುಖ್ಯಾಧಿಕ ವಾಸ ಮಾಡಿದ ಕೂಡಲ ಸಂಗಮೇಶ ಶಿಖಾಮಣಿಯಾಗಿ ಸುಖ ತೋರಿದ ಶ್ರೀ ಗುರು ಮಲ್ಲೇಶ ಅಖಿಲ ಭಾರತದೋಳು ನಾಮ ಗಳಿಸಿದ ಕವಿ ಗೈವೇಶ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಸಾರೆ ಆಲಂ ಕಾ ಮಾಲಿಕ ತೂ ಹಿ ತೋ ಹೈ ಬರ್.
आया कहाँ से तेरा कहाँ ठिकाना, आया कहाँ से तेरा कहाँ ठिकाना,
आया कहाँ से, आया कहाँ से तेरा कहाँ ठिकाना, आया कहाँ से तेरा ठिकाना,
आया कहाँ से, आया कहाँ से तेरा कहाँ ठिकाना, आया कहाँ से तेरा कहाँ ठिकाना,
आया कहाँ से, आया कहाँ से तेरा ठिकाना, आया कहाँ से तेरा ठिकाना।
ಅದಕ್ಕೆ ಏನ್ ಹೇಳ್ತಾರೆ ಇಲ್ಲಿ?
ಆಯಾ ಕहाँ से,
ಆಯಾ ಕहाँ से ಕहाँ ತೇರಾ ಕहाँ ठिकाಣ.
ಕಾಯ ठिकाना, ಹೌದಪ್ಪ, ಕನ್ನಡದಾಗ ಏನಾಗ್ತದ? ಎಲ್ಲಿಂದ ಬಂದಿ, ಎಲ್ಲಿದ ನಿನ್ನ ಮನಿ ಅಂದಪ್ಲೆ.
ಅದಕ್ಕೆ ನಿನ್ನ ಠಿಕಾಣಿ ಎಲ್ಲಿ ಅದ ಅಂತ ಕೇಳ್ತಾರ.
ನಿನ್ನ ತಳಾರ ಎಲ್ಲಿದ?
ಅದಕ್ಕೆ ನಾನೇ ಹೆಚ್ಚು ನಾನೇ ಹೆಚ್ಚು ನಾನೇ ಹೆಚ್ಚು ಅಂತ ಬಡ್ದಾಡಕತ್ತಾಳ.
ಹೌದು.
ನೀ ಇರುವಂತ ಠಿಕಾಣಿ ಎಲ್ಲಿದ?
ಹೌದು.
ಅದಕ್ಕೆ ನಿನ್ನ ನಿರಾಕಾರದಾಗ ನಿನ್ನ ಹೆಸರು ಏನದ?
ಏನದ?
ಅಲ್ಲಿ ಹೆಣ್ಮಗಳಿಗೆ ಹಡಿಬೇಕಾದ್ರೆ ಯಾವ ಕೆರೆ ಹಡ್ದಾಳೋ ಏನು ತಾನೇ ತಯಾರಾಗ್ಯಾಳೋ ಅಂತ ಕವಿಗಳು ಕೇಳಕತ್ತಾರ.
ಹೌದಪ್ಪ.
ನೋಡಮ್ರಿ ಏನೇನ್ ಹೇಳ್ತಾಳ ಹೆಣ್ಮಗಳು. ನನ್ನಿಂದ ಆಗ್ಯದ ನನ್ನಿಂದ ಆಗ್ಯದ ಅಂತ ಬಹಳ ಬಡ್ದಾಡಕತ್ತಾಳ. ಮೊದಲು ನೀ ಬರ್ಬೇಕಾದ್ರೆ ಎಲ್ಲಿಂದ ಬಂದಿದ್ದಿ, ಅದು ಬೇಕಲ್ಲ ಠಿಕಾಣಿ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ? ಮೂರ್ತಿ ತೇರಿ ಮಾನವ್ ಕಿ ಕೀರ್ತಿ ಕಿಯಾ ವಾನರ್ ಕಿ, ಮೂರ್ತಿ ತೇರಿ ಮಾನವ್ ಕಿ ಕೀರ್ತಿ ಕಿಯಾ ವಾನರ್ ಕಿ, वानर होवे करते रहते खाना पीना सोना, वानर होवे करते रहते खाना पीना
सोना, आया कहाँ से, आया कहाँ से तेरा ठिकाना, आया कहाँ से तेरा ठिकाना,
आया कहाँ से, आया कहाँ से तेरा कहाँ ठिकाना, आया कहाँ से तेरा कहाँ ठिकाना,
आया कहाँ से, आया से तेरा ठिकाना, आया कहाँ से तेरा ठिकाना।
मूर्ति तेरी मानव की कीर्ति किया वानर की, मूर्ति तेरी मानव की कीर्ति किया वानर की, वानर हुए करते रहते खाना पीना सोना, वानर हुए करते रहते खाना पीना
सोना, आया कहाँ से, आया कहाँ से तेरा ठिकाना, आया कहाँ से तेरा ठिकाना।
अशाश्वतन है, अशाश्वतन है, शाश्वत नहीं है, शाश्वत है, शाश्वत नहीं है। आया बुलावा तो अब कभी जाना, आया बुलावा तो अब
कभी जाना। आया कहाँ से, आया कहाँ से तेरा ठिकाना, आया कहाँ से तेरा ठिकाना।
आया कहाँ से, आया कहाँ से तेरा कहाँ ठिकाना, आया कहाँ से तेरा कहाँ ठिकाना।
आया कहाँ से, आया कहाँ से तेरा ठिकाना, आया कहाँ से तेरा ठिकाना।
करना तेरा काम, करना तेरा काम, जल्दी से कर ले, करना तेरा काम, जल्दी से कर ले। गुरु ध्यान में तेरा दिल को लगा, गुरु ध्यान में तेरे दिल को लगा।
आया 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 तेरा ठिकाना, आया तेरा ठिकाना।
आया कहाँ से, आया कहाँ से तेरा कहाँ ठिकाना, आया कहाँ से तेरा कहाँ ठिकाना।
आया कहाँ से, आया कहाँ से तेरा ठिकाना, आया कहाँ से तेरा ठिकाना।
अंधेवाड़ी नगरी, अंधेवाड़ी नगरी, वैकुंठ तेरी, अंधेवाड़ी नगरी, वैकुंठ तेरी। गुरु ध्यान गई विषा के पर है तपत को पहचान लेना, गई विषा के पर है तपत को पहचान
लेना। आया कहाँ से, आया कहाँ से तेरा ठिकाना, आया कहाँ से तेरा ठिकाना, आया कहाँ से, आया कहाँ से तेरा ठिकाना, आया कहाँ से तेरा ठिकाना।